ಸೊ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? I hope ಎಲ್ಲರೂ ತುಂಬ ಸೂಪರ್ ಆಗಿ ಸಖತ್ತಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತು ನಮ್ಮ ಜರ್ನಿ ಶುರು ಆಗ್ತಿರೋದು ಮುಂಬೈಯಿಂದ. ಸೊ ಆಲ್ಮೋಸ್ಟ್ ನನ್ನ ಪ್ಲ್ಯಾನ್ ಇದೆ, ಆಲ್ಮೋಸ್ಟ್ ಎಂಡ್ ಆಫ್ ಇಯರ್ಗೆ ಇನ್ನು 2-3 ಡೇಸ್ ಇದೆ ಎಂಡ್ ಆಫ್ ಇಯರ್, ಈ ಇಯರ್ 2024 ಎಂಡ್ ಆಗೋಕ್ಕೆ. ಸೊ ಅದಕ್ಕೋಸ್ಕರ ನಾನು ಮುಂಬೈಯಿಂದ ಇನ್ನು ಮಹಾರಾಷ್ಟ್ರ ಟ್ರಿಪ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಜನರಲ್ ಕ್ಯಾಬಿನಲ್ಲಿ, ಜನರಲ್ ಕೋಚಸ್ನಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು. ಇವಾಗ ಆಲ್ಮೋಸ್ಟ್ ನಾನು ಇವಾಗ 9 to 12 hour journey complete ಮಾಡೀನಿ ಜನರಲ್ ಕೋಚ್ನಲ್ಲಿ. ಸೊ ಇವಾಗ ನಾನಿರೋದು ಮುಂಬೈನ ದಾದರ್ ರೈಲ್ವೆ ಸ್ಟೇಷನಲ್ಲಿ. ಇಲ್ಲಿಂದ ನಾವು ಹೋಗೋದು CST ಅಂದರೆ ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಲ್ಗೆ. ಸೊ ಇವಾಗ ಪ್ರೆಸೆಂಟ್ಲಿ ಇರೋದು ದಾದರ್ ರೈಲ್ವೆ ಸ್ಟೇಷನ್ ನೋಡಿ ಈ ಥರ ಇದೆ. ಸೊ ಬನ್ನಿ ನೋಡೋಣ ಹೇಗಾಗುತ್ತೆ ಅಂತ ನಮ್ಮ ಈ journey. Almost 7 to 1 week ಅಂತ ತಿಳ್ಕೊಳ್ಳೋಣ. 1 ವೀಕ್ ನಾನು ಕಂಪ್ಲೀಟ್ ಮಾಡ್ತಾ ಇರೋದು ಜನರಲ್ ಕೋಚ್ನಲ್ಲಿ. ಸೊ ನೋಡೋಣ, ತುಂಬ ಎಕ್ಸೈಟಿಂಗ್ ಆಗಿರುತ್ತದೆ ಈ ಒಂದು ಜರ್ನಿ. ಸೊ ನೋಡಿ ಹೇಗಿದೆ ದಾದರ್ ಅಂತ. ಇದು ಇರೋದು ಮುಂಬೈ ದಾದರ್ ರೈಲ್ವೆ ಸ್ಟೇಷನ್. ಆ್ಯಂಡ್ ಮುಂದ್ಗಡೆ ನಾನು ನೋಡ್ತಿರೋದು ಲೋಕಲ್ ಟ್ರೈನ್. ನೋಡಿ ಹೀಗಿದೆ ಈ ರೀತಿ ಲೋಕಲ್ ಟ್ರೈನ್. ನೋಡಿ ಈ ಥರ ಒಂದು ಬಿಲ್ಡಿಂಗ್ಸ್ನ ನೋಡ್ಬೋದು. ಸೊ ಇವಾಗ ಇಲ್ಲಿಂದ ನಾವು ಪೂರ್ತಿಯಾಗಿ ಕಂಪ್ಲೀಟ್ ಮಾಡೋಣ.
ಸೊ ಗೈಸ್, ಮುಂಬೈ ತಲುಪೋ ಮೊದಲು ನಮ್ಮ ಜರ್ನಿ ಶುರು ಆಗಿದ್ದು ಹೈದ್ರಾಬಾದಿಂದ. ಸೊ ನೀವು ಒಂದು ವೇಳೆ ಯಾವತ್ತಾದರೂ ರೈಲ್ವೆನಲ್ಲಿ ಜನರಲ್ ಕೋಚ್ನಲ್ಲಿ ಟ್ರಾವೆಲ್ ಮಾಡಿದರೆ ಈ ಒಂದು ವಿಡಿಯೋ ನಿಮಗೆ ತುಂಬ ರಿಲೇಟೇಬಲ್ ಆಗುತ್ತೆ. ತುಂಬ ಇನ್ಸಿಡೆನ್ಸ್ ಎಲ್ಲರ ಜೊತೆ ಈ ಥರ ಒಂದು ಇನ್ಸಿಡೆನ್ಸ್ ಇರುತ್ತೆ. ಸೊ ಆ ಟಾಪಿಕ್ ಮೇಲೇ ನಾವು ಒಂದು ಜನರಲ್ ಕೋಚ್ನ ಟ್ರಾವೆಲ್ ಮಾಡಬೇಕಂತಾನೆ ಈ ಒಂದು ವಿಡಿಯೋ ನಾವು ಮಾಡ್ತಿರೋದು. ಅಂದರೆ ಟ್ರಾವೆಲ್ ಎಕ್ಸ್ಪೀರಿಯನ್ಸ್ ತಗೊಳ್ತಿರೋದು ಎಂಡ್ ಆಫ್ ಈ ಒಂದು ಇಯರ್ನಲ್ಲಿ. ಸೊ ನೋಡೋಣ ಹೇಗಿದೆ ಏನಿಲ್ಲ ಅಂತ ಪೂರ್ತಿಯಾಗಿ ಈ ಒಂದು ಜನರಲ್ ಕೋಚ್ನ ಎಕ್ಸ್ಪೀರಿಯನ್ಸ್ ಮಾಡೋಣ. ನಮ್ಮ ಜರ್ನಿ ಶುರು ಆಗಿದ್ದು ಹೈದ್ರಾಬಾದಿಂದ. ಸ್ಟಾರ್ಟಿಂಗ್ನಲ್ಲಂತೂ ಅಷ್ಟು ಪ್ಯಾಸೆಂಜರ್ ಇಲ್ಲ, ಬಟ್ ಬರ್ತಾ ಬರ್ತಾ ಈ ರೀತಿ ಪ್ಯಾಸೆಂಜರ್ ಬರ್ತಾ ಹೋದರು. ಆ್ಯಂಡ್ ಜನರಲ್ ಕೋಚ್ ಅಂದರೆ ಅಲ್ಲಿ ಜಗಳ ಅಂತೂ ಪಕ್ಕಾ ಕನ್ಫರ್ಮ್ ಇರುತ್ತೆ. ಆ್ಯಂಡ್ ಅದೇ ರೀತಿ ಈ ಒಂದು ಕೋಚ್ನಲ್ಲಿ ಕೂಡ ಜಗಳ 100% ಕನ್ಫರ್ಮ್ ಕಾದಿತ್ತು ಜಗಳ. ಸೊ ಜನರಲ್ ಕೋಚ್ನಲ್ಲಿ ಜಗಳ ಅಂತೂ ಕನ್ಫರ್ಮ್ ಇದ್ದೇ ಇರುತ್ತೆ, ಅದು ಯಾವುದೇ ಜನರಲ್ ಕೋಚಲ್ಲಿ. ಬಟ್ ಜನರಲ್ ಕೋಚ್ನಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಅಂದರೆ ಎಂಟರ್ಟೈನ್ಮೆಂಟ್. ಎಂಟರ್ಟೈನ್ಮೆಂಟ್ ಕೂಡ ಫುಲ್ ಆಗಿರುತ್ತೆ, ಜನರು ಆರಾಮಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ಸೊ ಏನಪ್ಪ ಎಂಟರ್ಟೈನ್ಮೆಂಟ್ ಅಂದರೆ, ವಿಂಡೋ ಸೈಡ್ ಕೂತಿರೋ ಏನು ಅಂಕಲ್ ಕಾಣ್ತಿದ್ದಾರೆ, ಅವ್ರ ಹತ್ರ ಒಂದು ಬಿಗ್ ಆಗಿರೋ ದೊಡ್ಡದಾಗಿರೋ ಒಂದು ಟ್ಯಾಬ್ ಇತ್ತು. ಸೊ ಆ ಟ್ಯಾಬ್ನಲ್ಲಿ ಆರಾಮಾಗಿ ಲೂಡೋ ಗೇಮ್ ಓಪನ್ ಮಾಡಿ ಲೂಡೋ ಆಡ್ತಾ ಕೂತ್ಬಿಟ್ರು ಇವರೆಲ್ಲರೂ ಆರಾಮಾಗಿ.
ಸೊ ಫೈನಲಿ ಇವರ ಲೂಡೋ ಗೇಮ್ ಕೂಡ ಎಂಡ್ ಆಯಿತು. ಆ್ಯಂಡ್ ಅದೇ ರೀತಿ ಇವರ ಡೆಸ್ಟಿನೇಷನ್ ಕೂಡ ಬಂದಾಯಿತು. ಸೊ ಇವರ ಡೆಸ್ಟಿನೇಷನ್ ಬಂದಾಯಿತು, ಇವರು ಕೂಡ ಸೀಟ್ ಖಾಲಿ ಮಾಡಿಬಿಟ್ರು. ಆ್ಯಂಡ್ ಅದೇ ರೀತಿ ನಾನು ಕೂಡ ನನ್ನ ಸೀಟ್ ಪ್ಲೇಸ್ ಚೇಂಜ್ ಮಾಡಿಬಿಟ್ಟಿನಿ, ಡೈರೆಕ್ಟಾಗಿ ಈ ಸೈಡ್ಗೆ ಬಂದಾಯಿತು ನಾನು ಕೂಡ. ಸೊ ಫೈನಲಿ ಜಗಳ ಅಂದಿನಲ್ಲ, ಜಗಳ ಫೈಟ್ ಇದೊಂದು ಕಾಮನ್ ವಿಷಯ ಜನರಲ್ ಕೋಚ್ನಲ್ಲಿ ನೋಡ್ಬೋದು. ಜಗಳ ಕೂಡ ಸ್ಟಾರ್ಟ್ ಆಯಿತು. ಏನಪ್ಪ ರೀಸನ್ ಅಂದರೆ ರೀಸನ್ ಹೇಳೋ ಏನೋ ಅವಶ್ಯಕತೆ ಇಲ್ಲ, ಏನೋ ಒಂದು ಇರುತ್ತೆ. ಸೊ ಬಿಟ್ಬಿಡೋಣ ಈ ಒಂದು ಟಾಪಿಕ್ಗೆ, ಬಸ್ ಎಂಜಾಯ್ ಮಾಡೋಣ ಜಗಳ ನೋಡ್ಕೋತಾ. ಜಗಳ ಅಂತೂ ಸಾರ್ಟ್ ಔಟ್ ಆಯಿತು, ನಾವೇ ಮಾಡಿದ್ದು ಸಾರ್ಟ್ ಔಟ್. ಸೊ ಓಕೆ, finally ಜಗಳ ಕೂಡ ಎಂಡ್ ಆಯಿತು ಆ್ಯಂಡ್ ಟ್ರೈನ್ ಕೂಡ ಹೊರಟಾಯಿತು. ಬಟ್ ಅದಾದಮೇಲೆ 3-4 ಗಂಟೆ ಆದಮೇಲೆ ನಮಗೆ ಒಂದು ಡಿಫ್ರೆಂಟ್ ಆಗಿರೋ ಎಂಟರ್ಟೈನ್ಮೆಂಟ್ ಕೇಳಿಬರುತ್ತೆ. ಏನಪ್ಪ ಅಂತೀರಾ, ನಿಮಗೂ ಕೇಳಬೇಕಾ? ನೀವು ಕೇಳ್ತೀರಾ ಎಂಟರ್ಟೈನ್ಮೆಂಟ್? Don't worry, ನೀವು ಕೇಳಿ ಎಂಜಾಯ್ ಮಾಡಿ ಈ ಒಂದು ಎಂಟರ್ಟೈನ್ಮೆಂಟ್ ಮ್ಯೂಸಿಕ್ನ. ಸೊ ಇದೇನಪ್ಪ ಅಂತೀರಾ, ಸೊ ಆ್ಯಕ್ಚುಲಿ ಬೆಳಗ್ಗೆ 4 ಗಂಟೆ ಆಗಿತ್ತು, 4, 4:30 ಗಂಟೆ ಆಗಿತ್ತು. ಆ್ಯಂಡ್ ನಮ್ಮ ಟ್ರೈನ್ ರೀಚ್ ಆಗಿತ್ತು ಪುಣೆ ಸ್ಟೇಷನ್ನ. ಸೊ ಅದಕ್ಕೋಸ್ಕರ ಪುಣೆ ಸ್ಟೇಷನ್ ಬಂದಾದಮೇಲೆ ಈ ರೀತಿ ಎಲ್ಲ ಚಾಯ್ ಆ್ಯಂಡ್ ವಾಟರ್ ಬಾಟಲ್ ಸೇಲ್ ಮಾಡ್ಕೋತಾ ಬಂದಿದ್ರು ಇವರೆಲ್ಲರೂ. ಸೊ ಇವಾಗ ನಮ್ಮ ಜರ್ನಿ ಇಲ್ಲಿಂದ ಶುರುವಾಗುತ್ತೆ ಇನ್ನು ಮುಂಬೈ ಸ್ಟೇಷನ್ಗೆ, ಅಂದರೆ ಮುಂಬೈಗೆ. ಸೊ ಬನ್ನಿ ಭೇಟಿ ಆಗೋಣ ಮುಂಬೈನಲ್ಲಿ.
ಪೂರ್ತಿ ಪೂರ್ತಿ ಟ್ರೈನ್ ಖಾಲಿ ಖಾಲಿ ಆಗಿದೆ, ಯಾರೂ ಇಲ್ಲ ಟ್ರೈನಲ್ಲಿ. ಆಲ್ಮೋಸ್ಟ್ ದಾದರ್ ರೈಲ್ವೆ ಸ್ಟೇಷನಲ್ಲಿ ಪೂರ್ತಿ ಖಾಲಿ ಆಗಿದೆ ನೋಡಿ, ಈ ಥರ ಇದೆ, ಇಲ್ಲಿ ಯಾರೂ ಇಲ್ಲ, ಇವರೊಬ್ಬರಿದ್ದಾರೆ. ಈ ಥರ ಇದೆ ನೋಡಿ. ಇದು general coach guys, general coach ಮೇಲ್ಗಡೆ ಈ ಥರ ಇರೋದು ಇಲ್ಲಿ ಮಲ್ಗೋಕೆ. ಬಟ್ ನಾವು ಕೂತಿದ್ದು ಕೆಳಗಡೆನೆ, ತುಂಬ ಪ್ರಾಬ್ಲಮ್ ಆಯಿತು. ಬಟ್ ಓಕೆ, ನಾವು ಕಂಪ್ಲೀಟ್ ಮಾಡೋಣ. ನಮ್ಮ ಟಾರ್ಗೆಟ್ ಏನಪ್ಪ ಅಂದರೆ ಜನರಲ್ ಕೋಚ್ನಲ್ಲಿ ಟ್ರಾವೆಲ್ ಮಾಡೋದು. ಸೊ ಇಲ್ಲಿ ಮೇ ಬಿ ಪಾಸಿಂಗ್ ಇದೆ, ಮೇ ಬಿ ಸಮಥಿಂಗ್ ಇದೆ. ಟ್ರೈನ್ ವೇಟ್ ಮಾಡ್ತಾ ಇದೆ ಇಲ್ಲಿ ನೋಡಿ, ಈ ಥರ ಇದೆ. ಇಲ್ಲಿರುವ ಟ್ರ್ಯಾಕ್ಸ್ ನೋಡ್ಬೋದು, Mumbai tracks, railway tracks.
ಇವಾಗ ಇಲ್ಲಿಂದ ನಾನು ನಾಸಿಕ್ಗೆ ಹೋಗ್ತಿರೋದು, ಮುಂಬೈ ಟು ನಾಸಿಕ್. ಟಿಕೆಟ್ ಬಂದುಬಿಟ್ಟು 90 ರೂಪಾಯಿ ಆಯಿತು, 90 ರುಪೀಸ್. ಸೊ ಆ್ಯಕ್ಚುಲಿ UTS ಅಂತ ಆ್ಯಪ್ ಇದೆ. ಸೊ ಆ ಆ್ಯಪ್ನಿಂದ ಬುಕ್ ಮಾಡಿದರೆ ನನಗೆ 75 ರುಪೀಸ್ ಬೀಳ್ತಿತ್ತು. ಬಟ್ ನಾನು ಮಿಸ್ ಆಗಿ ಡೈರೆಕ್ಟ್ಲಿ ಕೌಂಟ್ರಿನಿಂದಲೇ ತೊಗೊಂಡಿದ್ದು 90 rupees general quota. So don't worry. ಇವಾಗ ಇಲ್ಲಿಂದ ನಾನು ಹೋಗಬೇಕು ನಾಸಿಕ್ಗೆ, ನಾಸಿಕ್ ರೋಡ್ ಟಿಕೆಟ್ ಇದೆ ಜನರಲ್. ಸೊ ಇವಾಗಿರೋದು 18 ಪ್ಲಾಟ್ಫಾರ್ಮ್ ಮೇಲೆ. ಸೊ ಇದು ಔಟ್ಸೈಡ್ ಹೀಗಿದೆ ನೋಡಿ, ಇಲ್ಲಿ ಡೆವಲಪ್ ಆಗ್ತಾಯಿದೆ ಇನ್ನೂ ಏನೋ ಮುಂದ್ಗಡೆ ಮಾಲ್ ಆಗ್ತಾಯಿದೆ, ಏನಾಗ್ತಾಯಿದೆ ಗೊತ್ತಿಲ್ಲ, ಬಟ್ ಸಮಥಿಂಗ್ ಆಗ್ತಾಯಿದೆ, ವರ್ಕ್ ನಡೀತಾ ಇದೆ ಇಲ್ಲಿ. ಸೊ ಇವಾಗ ಇಲ್ಲಿಂದ ನಾನು ಹೋಗಬೇಕು 15 ಪ್ಲಾಟ್ಫಾರ್ಮ್ಗೆ. 11 ಗಂಟೆ ಟ್ರೈನ್ ಇರೋದು, ಆಲ್ಮೋಸ್ಟ್ 3 ಅವರ್ ಜರ್ನಿ. ಯಾರೂ ಇಲ್ಲ ಗುರು, ಯಾರೂ ಇಲ್ಲದ್ರೆ ಒಳ್ಳೆಯದು, ವ್ಲಾಗಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಸ್ವಲ್ಪ ಕನ್ಫ್ಯೂಷನ್, ಅಂದರೆ ಅನ್ಕಂಫರ್ಟೇಬಲ್ ಆಗುತ್ತೆ ಯಾರೂ ಇಲ್ಲ ಅಂದರೆ. ಯಾರು ಇದ್ದರೆ, ಪಬ್ಲಿಕ್ ಇದ್ದರೆ ಅನ್ಕಂಫರ್ಟೇಬಲ್ ಆಗುತ್ತೆ, ಯಾರು ಇಲ್ಲ ಅಂದರೆ ಓಕೆ, ಆರಾಮಾಗಿ ಹೋಗ್ಬೋದು. ಮೇ ಬಿ ಇದೇ ಇರೋದು ನಮ್ಮ ಟ್ರೈನ್ 15. ಯಾ ಯಾಳು ಓಕೆ, ಇದೇ ನಮ್ಮ ಟ್ರೈನ್ ಇರೋದು I think. ಏನಿದು, ಇದು ತಿರುಪತಿ ಕೊಲ್ಲಾಪುರ ಮುಂಬೈ ಇರೋದು. ಮೇ ಬಿ ಈ ಪ್ಲಾಟ್ಫಾರ್ಮ್ ಮೇಲೆ ಬರುತ್ತೆ ಟ್ರೈನ್. ಅದು 15 ಪ್ಲಾಟ್ಫಾರ್ಮ್ ಅಂತ ಹೇಳಿದ್ದು ಇವರು. ಸೊ ನೋಡೋಣ, ಸ್ಟೇಷನ್ ಹೀಗಿದೆ ನೋಡಿ. ಸೊ ನೋಡಿ, ಇದು ಪ್ಲಾಟ್ಫಾರ್ಮ್ ಇರೋದು ಈ ರೀತಿ, ತುಂಬ ಲಾಂಗ್ ಇದೆ. ಇವಾಗ ಟ್ರೈನ್ ಬಿಟ್ಟಿದೆ ಮುಂಬೈ CSMT ಅಂದರೆ ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಲಿಂದ. ಆಲ್ಮೋಸ್ಟ್ 3 ಅವರ್ ಜರ್ನಿ ನಾಸಿಕ್ಗೆ, ನಾಸಿಕ್ ರೋಡ್. ಸೊ ಇದು ಇರೋದು, ಇದು ಯಾವ ಟ್ರೈನ್ ಇದೆಯಪ್ಪ ಇದು? ಹಾವಡ, ಇದು ಕೂಡ ಹಾವಡ ಮುಂಬೈ ಎಕ್ಸ್ಪ್ರೆಸ್. ಆ್ಯಂಡ್ ನಾವು ಹೋಗ್ತಿರೋದು ಕೂಡ ಹಾವಡ ಮುಂಬೈ ಎಕ್ಸ್ಪ್ರೆಸ್ಸೇ. ಸೊ ಗೈಸ್, ಜರ್ನಿ ತುಂಬ ಎಕ್ಸೈಟಿಂಗ್ ಆಗಲಿದೆ. ಸೊ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ನಿಮ್ಮ ಒಂದು ಸಪೋರ್ಟ್ ತುಂಬ ಹೆಲ್ಪ್ ಆಗುತ್ತೆ ಈ ಥರ ವೀಡಿಯೋಸ್ ಎಕ್ಸ್ಪ್ಲೋರ್ ಮಾಡೋಕ್ಕೆ, ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ. ಸಿಂಗಲ್ ಆಗಿ ಹೆಲ್ಪ್ ಆಗೋದಿಲ್ಲ, ಸಿಂಗಲ್ ಆಗಿ ಬರ್ಡನ್ ಆಗುತ್ತೆ ಸ್ವಲ್ಪ. ಸೊ ಇವಾಗ ನೋಡಿ, ಈ ಥರ ಒಂದು ಇನ್ನೂ ಮುಗ್ದಿಲ್ಲ ಸೆಂಟ್ರಲ್ ರೈಲ್ವೆ ಸ್ಟೇಷನ್, ಕಂಟಿನ್ಯೂಸ್ ಆಗಿ ಟ್ರೈನ್ಸ್ ವೇಟ್ ಮಾಡ್ತಾ ಇದೆ ಅಲ್ಲೆಲ್ಲ. I think ನನ್ನ ವಾಯ್ಸ್ ಸರಿಯಾಗಿ ಬರ್ತಿಲ್ಲ because of ಗಾಳಿ ಇದೆ ತುಂಬ ಮುಂದೆಯಿಂದ. ಆ್ಯಂಡ್ ಇದು ನೋಡ್ಬೋದು ಮುಂದೆ.
Gotta come back. Gotta get a rack. Gotta come back. Gotta get a rack. Gotta come back. Gotta get a rack. So flagrant, taste flavors. Ones with the round body with the red.
Gotta come back. Gotta get a rack. Gotta come back. Gotta get a rack. So flagrant, taste flavors. Ones with the wrong body, put them down.
So guys, ಇವತ್ತು ಇವಾಗ ಹೋಗ್ತಿರೋದು ನಾಶಿಕ್ನಿಂದ ಔರಂಗಾಬಾದ್. ಸೊ ಇದು ಥರ್ಡ್ ಜನರಲ್ ಕೋಚ್ ಇರೋದು ನಂದು, ಅಂದರೆ ಥರ್ಡ್ ಡಿಫ್ರೆಂಟ್ ಟ್ರೈನ್ ಚೇಂಜ್ ಮಾಡಿದ್ದು. ಮೂರನೇ ಜನರಲ್ ಕೋಚ್ ಇದು ಇವಾಗ, ಮೂರನೇ ಟ್ರೈನ್. ಆ್ಯಂಡ್ ಇಲ್ಲಿ ನೋಡಿ ರಶ್ ಹೇಗಿದೆ ಅಂತ. ಇಲ್ಲಿ ಕಾಲು ಇಡೋಕ್ಕೂ ಪ್ಲೇಸ್ ಇಲ್ಲ. ಇಲ್ಲಿ ಯಾರಿಗಾದರೂ ಟಾಯ್ಲೆಟ್ ಬಂದರೆ ಸಾಕು, ಅಲ್ಲೇ ನಿಂತ್ಕೋಬೇಕು. ನೋಡಿ ಈ ಥರ ಭಯಾನಕ ರಶ್ ಇದೆ. ಅನ್ನ ಫಸ್ಟ್ ಟೈಮ್ ಈ ಥರ ನಿಂತ್ಕೊಂಡು ಹೋಗ್ತಿರೋದು. ಜನರಲ್ನಲ್ಲಿ ಹೋಗಿನ ಭಾಳ ಸಲ, ಬಟ್ ಆಲ್ಮೋಸ್ಟ್ ಸಿಕ್ಕಿದೆ, ಸೀಟ್ ಸಿಕ್ಕಿದೆ. ಬಟ್ ಇದು ಅಲ್ಟಿಮೇಟ್ ರಶ್. 3 ಅವರ್ಸ್ ಆಲ್ಮೋಸ್ಟ್ ನಾನು ಈ ಥರನೇ ಹೋಗ್ಬೇಕು ಇವಾಗ. ನಂಗೆ ಆಲ್ರೆಡಿ ಫುಲ್ ವೀಕ್ ಆಗಿದೆ ಬಾಡಿ. I don't know ಇನ್ನು ಮುಂದೆ ಆಗುತ್ತಾ ಇಲ್ಲ ಅನ್ನೋ, ಬಟ್ ಓಕೆ ಮಾಡ್ತೀನಿ. ಇನ್ನು ಎಂಡ್ ಆಫ್ ಇಯರ್ ತನಕ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ general journey. I hope energy ಇದೆ ಇನ್ನು ತುಂಬ. ಸೊ ಮಾಡಬೇಕು ಇನ್ನು ಎಂಡ್ ಆಫ್ ಇಯರ್ವರೆಗೆ ಇನ್ನು 2 ಡೇಸ್ ಇದೆ. ಇವತ್ತು 30, 31, ಯಾ ಇನ್ನೂ 1 ಡೇ, ನಾಳೆ 1 31, ನಾಳೆ ಕೂಡ ಆಗುತ್ತೆ general coach. So end of new ಇಯರ್ಗೆ ನ್ಯೂ ಲೈಫ್ ಸ್ಟಾರ್ಟ್ ಮಾಡೋಣ. ಇದು end of year ಈ ಥರ ಸೆಲೆಬ್ರೇಟ್ ಮಾಡೋಣ ನಾವು. ಆ್ಯಂಡ್ ನಾಳೆ ಜನರಲ್ ಕೋಚಲ್ಲೇ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಣ. ನೋಡಿ. ಸೊ ನೋಡಿ ಗೈಸ್, ನೀರು ತೊಗೊಂಡು ಹೋಗ್ತಾ ಇದ್ದಾನೆ ಅವನು, ಪಕ್ಕ ಹಾದಿ ಮಾಡ್ತಾ ಇದ್ದಾನೆ ಒಳಗಡೆ ಇಂದ, ಆರಾಮಾಗಿ ಹೋಗ್ತಾ ಇದ್ದಾನೆ ನೀರಿನವನು. ನೋಡಿ
प्रॉब्लम है, कंफर्टेबल नहीं है, कुछ भी नहीं।
ನಗ್ತಾ ಇದ್ದಾನೆ ಅವನ.
जनरल कोच में कंफर्टेबल नहीं है।
ಇಲ್ಲಿಂದ ಬಂದು ಡೈರೆಕ್ಟ್ ಆಗಿ ಹಾದಿ ಮಾಡ್ಕೊಂಡು ಹೋಗ್ತಾನೆ.
जो लोकल जो नहीं है, बोले तो कैसे मालूम है ना, 1 घंटा तो 1 घंटा सफर, 1 घंटे के लिए सफर कर सकते हैं ना, उसके लिए कंफर्टेबल है बस।
ಲೋಕಲ್ उसके लिए हाँ हाँ
बाकी जो है मेरे हिसाब से 2 घंटा 2.5 घंटा, अभी समझो जो ये औरंगाबाद जाने वाले हैं इनके लिए कंफर्टेबल नहीं है।
नहीं अभी मेरे लिए
यानी ये जनरल कोच कितना है, एक ही है, ये एक ही है।
ये कहे सभी मुंबई।
ಸೊ ಗೈಸ್, ಇಲ್ಲೊಂದು ಇನ್ನೊಂದು ವಿಷಯ ಗೊತ್ತಾಯಿತು. ಸೊ ಇದು ಪೂರ್ತಿ ಟ್ರೈನಲ್ಲಿ ಓನ್ಲಿ ಒನ್ ಜನರಲ್ ಕೋಚ್ ಇರೋದು.
ಆ್ಯಕ್ಚುಲಿ ಎಲ್ಲ ಟ್ರೈನಲ್ಲಿ 2 ಆರ್ 3, 4 ಇರುತ್ತೆ, ಬಟ್ ಇದರಲ್ಲಿ ಓನ್ಲಿ ಒಂದೇ ಜನರಲ್ ಕೋಚ್ ಇರೋದು. ಸೊ that's why ಇಷ್ಟೆಲ್ಲ ರಶ್ ಆಗ್ತಾ ಇದೆ. ಒಳಗಡೆ ನೋಡ್ಬೋದು ಹೇಗಿದೆ ಅಂತ. ಫುಲ್ಲಾಗಿ ಇರೋದು ಓನ್ಲಿ ಒನ್ ಜನರಲ್ ಕೋಚ್. ಇಲ್ಲಿ ನೋಡಿ, ಕೆಳಗಡೆ ಎಣ್ಣೆಯ ಮಜೆ ಹೆಂಗಿರುತ್ತೆ ಅಂತ. ಫುಲ್ಲಾಗಿ ಎಣ್ಣೆ ಹೊಡೆದ್ಬಿಟ್ಟು ಈ ಥರ ಕೆಳಗಡೆ ಮಲ್ಕೊಂಡಿದ್ದಾನೆ ಅವನು. ಆ್ಯಂಡ್ ಮುಂದ್ಗಡೆ ನೋಡ್ಬೋದು ಯಾವ ರೀತಿ ಅಲ್ಟಿಮೇಟ್ ರಶ್ ಇದೆ ಅಂತ. ಫುಲ್ ಬಾಗಿಲಿನಲ್ಲಿ ನಿಂತ್ಕೊಂಡಿದ್ದಾರೆ ಎಲ್ಲರೂ. ಆ್ಯಂಡ್ ಈ ಥರ ಒಳಗಡೆ ಕೂಡ ನಾವು ರಶ್ ನೋಡ್ಬೋದು.
ಫೈನಲಿ ನಾವು ಇವಾಗ ಔರಂಗಾಬಾದ್ಗೆ ಬಂದಾಯಿತು. ಆ್ಯಂಡ್ ಆ್ಯಕ್ಚುಲಿ ತುಂಬ ಟೈರ್ಡ್ ಆಗಿತ್ತು. ನೋಡಿದ್ರಲ್ಲ, ಟೋಟಲಿ 1% ಸ್ಪೇಸ್ ಇರಲಿಲ್ಲ ಒಳಗಡೆ ಕೂತ್ಕೊಳ್ಳೋಕ್ಕೆ. ಆ್ಯಂಡ್ ಆಲ್ಮೋಸ್ಟ್ 1 ಗಂಟೆಗೆ, 12:30ಗೆ ಬಂದಿದ್ದು ಇಲ್ಲಿ ನಾಶಿಕ್ನಿಂದ ಔರಂಗಾಬಾದ್ಗೆ. ಸೊ ಇವಾಗ ಇಲ್ಲಿಂದ ನಮ್ಮ ಜರ್ನಿ ಇರೋದು ನಾಂದೇಡ್ಗೆ. ಸೊ ನಾ ಆ್ಯಕ್ಚುಲಿ ಇನ್ನೂ ಬುಕ್ ಮಾಡಿದ್ದು. ಇವಾಗ 1 ಗಂಟೆ 10 ನಿಮಿಷ ಆಗ್ತಾ ಇದೆ. 1 ಗಂಟೆ 10 ನಿಮಿಷ ಆಗ್ತಾ ಇದೆ. ಸೊ ಇಲ್ಲಿಂದ ಇವಾಗ ನಾಂದೇಡ್ಗೆ ಟ್ರೈನ್ ಇರೋದು, ಅದು 4:30, 5 ಗಂಟೆ ಜರ್ನಿ. ಸೊ ನಾವು ಬುಕ್ ಮಾಡಿದ್ದು ಜನರಲ್ ಟಿಕೆಟೇ. ಬಟ್ ಇವಾಗ ಈ ಟ್ರೈನ್ ಪೂರ್ತಿಯಾಗಿ ಎಂಪ್ಟಿ ಇದೆ. ಅಂದರೆ ಟೋಟಲ್ S8, S9 coaches ಇದೆ. So ultimately total coaches empty ಇದೆ. ಆಲ್ಮೋಸ್ಟ್ ಎಲ್ಲರೂ ಜನರಲ್ದವರೇ ಇದು ತುಂಬಿಕೊಂಡಿದ್ದಾರೆ, ಅಂದರೆ ಅಲ್ಲಿ, ಇಲ್ಲಿ, ಅಲ್ಲಿ, ಅಲ್ಲಿ. ಬಟ್ ಆಲ್ಸೋ ಆದರೂ ಕೂಡ ಟೋಟಲಿ ಎಂಪ್ಟಿ ಇದೆ ಇದು ಕೋಚ್. ಸೊ ಇವಾಗ ಇಲ್ಲಿಂದ ನಾನು ಹೋಗಬೇಕು. ಬುಕಿಂಗ್ ಮಾಡಿದ್ದೀನಿ. ಬುಕಿಂಗ್ ಫೇರ್ ಇದು ಇರೋದು. UTS ಆ್ಯಪ್ನಿಂದನೇ ಬುಕಿಂಗ್ ಮಾಡಿದ್ದು. ಸೊ ಆಲ್ಮೋಸ್ಟ್ 90 ರುಪೀಸ್ ಫೇರ್ ಇತ್ತು. 250 kilometre almost journey ಇದೆ. ಸೊ ಇವಾಗ ಇಲ್ಲಿಂದ ಆರಾಮಾಗಿ ಇಲ್ಲಿ ಸೀಟ್ ಮೇಲೆ ಮಲ್ಕೊಂಡು ಆರಾಮಾಗಿ ನಾನು ಹೋಗ್ಬೋದು ಇವಾಗ. ಸೊ ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತಿದೆ, because continuous ಆಗಿ ಜರ್ನಿ ಮಾಡಿದ್ದೀನಿ. ಆಲ್ಮೋಸ್ಟ್ ಇವಾಗ ಆಲ್ಮೋಸ್ಟ್ 30 ಅವರ್ಸ್ ಆಯಿತು ನಾನು ಜರ್ನಿ ಮಾಡ್ತಾಯಿದ್ದೀನಿ. ಕಂಟಿನ್ಯೂಸ್ ವಿಥೌಟ್ ನಿದ್ದೆ ಇಲ್ಲದೇ 30 ಅವರ್ಸ್ ಜರ್ನಿ ಮಾಡ್ತಿರೋದು ಇವಾಗ. ಸೊ I think ಇವಾಗ ಅಂತೂ ಸ್ವಲ್ಪ ನಾನು ಮಲಗ್ಬೋದು. ಸೊ ಇಲ್ಲೆಲ್ಲ ಹೊರಗಡೆ ಪಬ್ಲಿಕ್ ಮಲ್ಕೊಂಡಿದ್ದಾರೆ. ಇದು ಔರಂಗಾಬಾದ್ ರೈಲ್ವೆ ಸ್ಟೇಷನ್ ಆ ಕಡೆ ಇದೆ, ಥರ್ಡ್ ಪ್ಲಾಟ್ಫಾರ್ಮ್ ಇರೋದು ಇವಾಗ. ಸೊ ನಂದೆಲ್ಲ ಇಲ್ಲಿ ಸೀಟ್ನೆಲ್ಲ ನೋಡಿ, ಇದೆಲ್ಲ ಖಾಲಿ ಸೀಟ್ ಇರೋದು. ಸೊ ಬನ್ನಿ, ಇವಾಗ ಇಲ್ಲಿಂದ ನಾನು ಆರಾಮಾಗಿ ಮಲ್ಕೊಂಡು ಬೆಳಗ್ಗೆ 6-7 ಗಂಟೆಗೆ ಮಾತಾಡೋಣ. ಅಲ್ಲಿವರೆಗೆ bye, good night. So good morning, guys. ಬೆಳಗ್ಗೆ 8 ಗಂಟೆ ಆಗ್ತಾಯಿದೆ. ಸೊ ಇವಾಗ ನಾನಿರೋದು ನಾಂದೇಡ್ನಲ್ಲಿ. ಆ್ಯಂಡ್ ಇವಾಗ ಇಲ್ಲೇ ಬಂದು ವೇಟಿಂಗ್ ರೂಮ್ನಲ್ಲಿ, ಅಂದರೆ ಫ್ರೆಶ್ ಆಗಿದ್ದೀನಿ. ಟೋಟಲಿ ಫ್ರೆಶ್ ಆಗೋಕ್ಕೆ 30 ರುಪೀಸ್ ಪೇ ಮಾಡೀನಿ. ಸೊ ಇದೇ ಇರೋದು ನಾಂದೇಡ್ನಲ್ಲಿರೋ ವೇಟಿಂಗ್ ಹಾಲ್. ಸೊ ನೋಡಿ, ಈ ಥರ ಇದೆ ಇದು. ಕ್ಲೀನ್ ಇದೆ, ಸರಿಯಾಗಿದೆ. 30 ರುಪೀಸ್ ಪೇ ಮಾಡಬೇಕಾಯಿತು ಫ್ರೆಶ್ ಅಪ್ ಆಗೋಕ್ಕೆ. ಆ್ಯಂಡ್ ಏನಂತಾರೆ, ಟೋಟಲಿ ಕೋಲ್ಡ್ ವಾಟರ್ ಇತ್ತು, ತಣ್ಣೀರು. ಸೊ ನೋಡಿ, ಈ ಥರ ಇದೆ. ಸೊ ಇವಾಗ ಇಲ್ಲಿಂದ ನಾವು ಹೋಗೋಣ ಬೇರೆ ಕಡೆ. ಇನ್ನು ಜನರಲ್ ಕೋಚ್ನಲ್ಲಿ ಆಲ್ಮೋಸ್ಟ್ ಇವಾಗ 32 hours journey ಆಯಿತು ಜನರಲ್ ಕೋಚ್ನಲ್ಲಿ. ಸೊ ಇವಾಗ ನೆಕ್ಸ್ಟ್ ಜರ್ನಿ ಪ್ಲ್ಯಾನ್ ಮಾಡೋಣ. ಸ್ವಲ್ಪ ಔಟ್ಸೈಡ್ ಹೋಗಿ ಏನಾದರೂ ತಿನ್ಕೊಳ್ಳೋಣ. ಆ್ಯಂಡ್ ಆಫ್ಟರ್ that ನಾವು ನೆಕ್ಸ್ಟ್ ಟ್ರಿಪ್ ಸ್ಟಾರ್ಟ್ ಮಾಡೋಣ ನಮ್ಮದು. ಸೊ ಇವತ್ತು 30th of December and end of year ಆಗೋಕ್ಕೆ ಇನ್ನೂ ಒನ್ ಡೇ ಪೆಂಡಿಂಗ್, ಇನ್ನೂ ಒನ್ ಡೇ ಬಾಕಿ ಇದೆ. ಸೊ ನಮ್ಮ ಎಂಡ್ ಆಫ್ ಇಯರ್ ನಾವು ಜನರಲ್ ಕೋಚ್ನಲ್ಲಿ
ಸೆಲೆಬ್ರೇಟ್ ಮಾಡೋಣ.
ಸೊ ಫೈನಲಿ ಇವಾಗ ಜರ್ನಿ ಶುರು ಆಗ್ತಾ ಇದೆ.
ಇಲ್ಲಿ ಚಾರ್ಜ್ ಇರೋದು, ಗೋಪ್ರೋ ಚಾರ್ಜ್ಗೆ ಹಾಕಿರೋದು ಇಲ್ಲಿಂದ ಮೇಲ್ಗಡೆ.
ನಾಂದೇಡ್ನಿಂದ ನೆಕ್ಸ್ಟ್ ಜರ್ನಿ ಶುರು ಆಗ್ತಾ ಇದೆ. ನಾಂದೇಡ್ನಿಂದ ಕಾಚಿಗೂಡ ಹೈದರಾಬಾದ್, ನಾಂದೇಡ್ನಿಂದ ಹೈದರಾಬಾದ್ ಶುರು ಆಗ್ತಾ ಇದೆ.
ಟೋಟಲ್ ಚಾರ್ಜ್ ಇರಲಿಲ್ಲ ಗೋಪುರದಲ್ಲಿ, ಸೊ ಡೆಡ್ ಆಗಿತ್ತು.
ಇಲ್ಲಿ ನನಗೆ ಈ ಸಲ ಜನರಲ್ ಕೋಚ್ನಲ್ಲಿ ಫುಲ್ ಸೀಟ್ ಸಿಕ್ಕಿದೆ.
ಇವಾಗ ಚಾರ್ಜ್ ಇಟ್ಟಿನಿ, ಚಾರ್ಜ್ ಹಾಕಬೇಕು. ಇನ್ನೂ 30% ಆಗಿದೆ ಇವಾಗಷ್ಟೇ.
ಆ್ಯಂಡ್ ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗ್ತಿತ್ತು ಸೀಟ್ ಇರಲಿಲ್ಲ ಅಂದರೆ.
ಚಾರ್ಜ್ ಆದಮೇಲೆ ಇಲ್ಲಿಂದ ಹೋಗೋಣ.
ಏನೋ ಅಂದ್ಕೊಂಡಿದ್ದೇನೆ ಸೀಟಿಗೆ ಸಿಕ್ತು ಇಲ್ಲ ಅಂತ ಕನ್ಫ್ಯೂಷನ್ ಇತ್ತು, ಬಟ್ ಇವಾಗ ಸೀಟ್ ಸಿಕ್ಕಿದೆ. That will be good for me because last time ತುಂಬ ಪ್ರಾಬ್ಲಮ್ ಆಗಿತ್ತು. ಸೊ ಇವಾಗ ಟ್ರೈನ್ ಸ್ಟಾರ್ಟ್ ಆಗಿದೆ, ಟ್ರೈನ್ ಹೋಗ್ತಾ ಇದೆ ನೋಡ್ಬೋದು. ಇಲ್ಲಿಂದ ಆಲ್ಮೋಸ್ಟ್ 6 ಅವರ್ ಜರ್ನಿ ಇದೆ. 6 ಅವರ್ ತನಕ ಆರಾಮಾಗಿ ರೆಸ್ಟ್ ಮಾಡ್ತೀನಿ. ಆ್ಯಂಡ್ ಅದೇ ರೀತಿ ಏನು ಮಾಡೋಣ ಮತ್ತೆ, ಜಸ್ಟ್ ವೇಟ್ ಮಾಡೋಣ ಹೈದ್ರಾಬಾದ್ ಬರೋದು. ಬೈ the way, ನೀವು ಒಂದು ವೇಳೆ ನಾಂದೇಡ್ ಸಿಟಿ ಬಗ್ಗೆ ತಿಳ್ಕೊಬೇಕಾದ್ರೆ, ನಾಂದೇಡ್ ಸಿಟಿ ಫೇಮಸ್ ಇರೋದು ಇಲ್ಲಿ ಗುರುದ್ವಾರ ಇದೆ ಫೇಮಸ್ಸು. ಸೊ ಆ ಒಂದು ಪ್ಲೇಸ್ಗೋಸ್ಕರ ತುಂಬ ಫೇಮಸ್ ಇದೆ. ಇದು ಬರೋದು ಮರಾಠವಾಡ ರೀಜನಲ್ಲಿ. I think Marathwada ರೀಜನ್ನಲ್ಲಿರೋ ಇದು ಸೆಕೆಂಡ್ ಮೋಸ್ಟ್ ಲಾರ್ಜೆಸ್ಟ್ ಸಿಟಿ ಇದೆ. ಯಾ, ಎರಡನೇ ದೊಡ್ಡ ಸಿಟಿ ಆಯ್ತು ಇದು ನಾಂದೇಡ್ ಏನಿದೆ ಅಲ್ಲ.
ಸೊ ನೋಡಿ ಫ್ರೆಂಡ್ಸ್, ಟ್ರೈನಲ್ಲಿ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ನಮಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇರುತ್ತೆ ಯಾವಾಗಲೂ. ಆ್ಯಂಡ್ ಅದೇ ರೀತಿ ಈ ಥರ ಒಂದು ಜನರು ಬರ್ತಾರೆ. ಸೊ ಇವರು ದುಡ್ಡು ಕೇಳೋಕೆ ಆಲ್ಮೋಸ್ಟು ಬರ್ತಾರೆ. ಆ್ಯಂಡ್ ನಾವು ಹುಡುಗರು ಆಲ್ಮೋಸ್ಟು ಕೆಲವೊಮ್ಮೆ ಇಗ್ನೋರ್ ಮಾಡ್ತೀವಿ, ಕೆಲವೊಮ್ಮೆ ಕೊಡ್ತೀವಿ. ಆ್ಯಂಡ್ ಅವರಿಗೆ ತುಂಬ ಜನರು ಕೀಳಾಗಿ ನೋಡ್ತಾರೆ ಅಥವಾ ಮೇ ಬಿ ಬೈತಾರೆ ಅಥವಾ ಅನ್ಸ್ತಾರೆ. ಸಮಥಿಂಗ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಮೆಂಟಾಲಿಟಿ ಎಲ್ಲರದ್ದಿರುತ್ತೆ. ಆ್ಯಂಡ್ ಇವರಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಜನರು ಕೂಡ ಇರ್ತಾರೆ. ಸೊ ಅದರಲ್ಲಿ ಕೂಡ ಈ ಥರ ಡಿಫ್ರೆಂಟ್ ಆಗಿರೋ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆ್ಯಂಡ್ ಅದು ಗುಡ್ ಎಕ್ಸ್ಪೀರಿಯನ್ಸ್ ಅಂತ ಕೂಡ ಹೇಳ್ಬೋದು, ಬ್ಯಾಡ್ ಎಕ್ಸ್ಪೀರಿಯನ್ಸ್ ಕೂಡ ಅಂತ ಹೇಳ್ಬೋದು, ನಮಗೂ ಕೂಡ ಅವರಿಗೂ ಕೂಡ. ಆ್ಯಂಡ್ ಅದೇ ರೀತಿ ಇವರು ಕೂಡ ನನ್ನ ಹತ್ರ ಬಂದಿದ್ದರು. ಆ್ಯಂಡ್ ಬಂದಾಗ ನಾರ್ಮಲಿ ದುಡ್ಡು ಕೇಳಿದ್ರು. ಸೊ ನಾರ್ಮಲಿ ನನ್ನ ಹತ್ರ ಚೇಂಜ್ ಇರಲಿಲ್ಲ. ಸೊ ನಾನು ಚೇಂಜ್ ಇಲ್ಲ ಅಂತ ಹೇಳಿ. ಆ್ಯಂಡ್ ಅದೇ ರೀತಿ ನನ್ನ ಹತ್ರ ಆ್ಯಕ್ಚುಲಿ ನನ್ನ ಕೈಯಲ್ಲಿ ಬಟಾಣಿ ಇದ್ದು, ಗ್ರೀನ್ ಬಟಾಣಿ ಇರುತ್ತಲ್ಲ, ಆ ಬಟಾಣಿ ಇದ್ದು. ಸೊ ಆ್ಯಂಡ್ ಅದೇ ರೀತಿ ಕ್ಯಾಮ್ರಾ ಕೂಡ ಇತ್ತು ಕೈಯಲ್ಲಿ. ಸೊ ಕ್ಯಾಮ್ರಾ ನೋಡಿ ನೀವೇನು ಮಾಡ್ತೀರಾ ಅಂತ ಕೇಳಿದ್ರು. ಸೊ ಈ ಥರ ನಾನು ಲಾಗಿಂಗ್ ಮಾಡ್ತೀನಿ ಅಂತ ಹೇಳಿದಾಗ ಓಕೆ ಅಂತ ಇದು ಮಾಡಿದ್ರು. ಆ್ಯಂಡ್ ಅದೇ ರೀತಿ ನಾನು ಬರ್ಬೋದಾ, ಫೇಮಸ್ ಆಗ್ಬೋದಾ ಅಂತ ಈ ಥರ ನಂಗೆ ನೋಡ್ತಾರ ಜನರು ಅಂತ ಇವ್ರು ಕೇಳಿದ್ರು. ಆವಾಗ ನಾನು ಕ್ಯಾಮ್ರಾ ಆನ್ ಮಾಡೀನಿ. ಸೊ ಇದೇ ಥರ ಕನ್ವರ್ಸೇಷನ್ ನಡೀತಾ ಇತ್ತು. ಆ್ಯಂಡ್ ಅದೇ ರೀತಿ ನಾನು ಕೂಡ ದುಡ್ಡಿರಲಿಲ್ಲ. ಸೊ ಇವರಿಗೆ ನಾರ್ಮಲಾಗಿ ಬಟಾಣಿ ತಿಂತೀರಂತ ಕೊಟ್ಟಿದ್ದು. ಆ್ಯಂಡ್ ಇಲ್ಲ ಅಂತ ಹೇಳಿದ್ರು. ನಾರ್ಮಲಾಗಿ ಅದಾದಮೇಲೆ ಸ್ವಲ್ಪ ಗ್ರೀನ್ ಬಟಾಣಿ ತೊಗೊಂಡು ತಿಂದ್ಬಿಟ್ಟು ಆ್ಯಂಡ್ ಅದೇ ರೀತಿ ಬಾಯಾಗಿ ಹೇಳಿಬಿಟ್ಟು ಹೋದರು. ಆ್ಯಂಡ್ ಅದೇ ಅವ್ರ ರಿಕ್ವೆಸ್ಟ್ ಏನಿತ್ತಪ್ಪ ಅಂದರೆ, ನನ್ನ ಹತ್ರ ಇನ್ಸ್ಟಾಗ್ರಾಮ್ ಕೂಡ ಇಲ್ಲ, ನಾನು ಫೇಮಸ್ ಆಗ್ಬೋದು ಅಂತ ಇವರು ಕೇಳಿದ್ರು. ನಾನು ಕೂಡ ಹೇಳೀನಿ, ಓಕೆ ನೀವು ಬಂದರೆ ಆಗ್ಬೋದು, ಮೇ ಬಿ ಅದು ನನ್ನ ಕೈಯಲ್ಲಿ ಇಲ್ಲ ಅಂತ ಹೇಳೀನಿ. And that's it. So ನನ್ನ ಒಂದು ಹೇಳೋದ್ರಿಂದ ನನ್ನ ಏನಪ್ಪ ಅಂದರೆ, ಒಂದು ವೇಳೆ ನಿಮ್ಮ ಹತ್ರನೂ ಈ ಥರ ಜನರು ಬಂದರೆ, ಸೊ ಪ್ಲೀಸ್ ಅವರಿಗೆ ದಯವಿಟ್ಟು ಕೀಳಾಗಿ ನೋಡಬೇಡಿ ಅಥವಾ ಏನು ಅನ್ಬೇಡಿ. ಇದ್ದರೆ ಇಲ್ಲಿ ಅಂತ ದುಡ್ಡು ಕೊಡಿ, ಅದರ್ವೈಸ್ ಇಗ್ನೋರ್ ಮಾಡಬೇಡಿ, ಅವರೇನು ಮಾಡಲ್ಲ. Because most of ಜನರು ತುಂಬ ಕೀಳಾಗಿ ನೋಡ್ತಾರೆ. ಸೊ ಅದು ಆ ಥರ ಮಾಡೋದು ಬೇಡ. ಸರಿಯಾಗಿ ಮಾತಾಡಿದರೆ ತುಂಬ ಚೆನ್ನಾಗಿ ಮಾತಾಡ್ತಾರೆ ಅನ್ನೋದೇ ನಂದು ಒಂದು ಹೇಳೋ ಒಂದು ವಿಷಯ. That's it guys. ಇದು ಒಂದು ನನ್ನ ಗುಡ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಆ್ಯಂಡ್ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಕೂಡ ತುಂಬ ಆಗುತ್ತೆ, ಅದು ಹೇಳೋಕ್ಕಾಗಲ್ಲ. And that's it.
So guys, finally ನಾವು ಹೈದ್ರಾಬಾದ್ಗೆ ಬಂದತ್ತು. ಹೈದ್ರಾಬಾದ್ ಡೆಕ್ಕನ್ ರೈಲ್ವೆ ಸ್ಟೇಷನ್ಗೆ ನಲ್ಲಿರೋದು ಇವಾಗ ನಾನು. ಸೊ ಇದು ನನ್ನ ಮುಂದ್ಗಡೆ ಇರೋದು ಹೈದ್ರಾಬಾದ್ ಡೆಕ್ಕನ್ ರೈಲ್ವೆ ಸ್ಟೇಷನ್. ನೋಡಿ ಹೇಗಿದೆ ಅಂತ. ಮುಂದ್ಗಡೆ ಎಲ್ಲ ಪಬ್ಲಿಕ್ ತುಂಬ ಮಲ್ಕೊಂಡಿದೆ ಫುಟ್ಪಾತ್ ಮೇಲೆ. ಮುಂದ್ಗಡೆ ಇರೋದು ಹೈದ್ರಾಬಾದ್ ಡೆಕ್ಕನ್ ರೈಲ್ವೆ ಸ್ಟೇಷನ್ ಈ ಥರ ಇದೆ, ಸಖತ್ತಾಗಿದೆ. ಬಟ್ ಮುಂದ್ಗಡೆ ತುಂಬ ಪಬ್ಲಿಕ್ ಫುಟ್ಪಾತ್ ಮೇಲೇ ಮಲ್ಕೊಂಡಿದ್ದಾರೆ. ಮಲ್ಕೊಂಡಿರೋದು ನೋಡ್ಬೋದು ನಾವೆಲ್ಲ. ಆ್ಯಂಡ್ ಅದೇ ರೀತಿ ಈ ಥರ ಇದೆ ಡೆಕ್ಕನ್ ರೈಲ್ವೆ ಸ್ಟೇಷನ್. ಸೊ ಇವಾಗ ಆಲ್ಮೋಸ್ಟ್ 3-4 ಡೇಸ್ ಜರ್ನಿ ಕಂಪ್ಲೀಟ್ ಮಾಡಿ ಬಂದಿರೋದು. ಆ್ಯಂಡ್ ಈ ಇಯರ್ನ, ಈ ವರ್ಷದ ಇದು ಕೊನೆಯ ವಿಡಿಯೋ ಇರೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಕೂಡ ಮಾಡಿ ಅದೇ ರೀತಿ. So thank you so much, take care, bye.